ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಮನೆಯಿಂದ ಹೊರಗಡೆ ಬಂದಿರುವ ರುಕ್ಮಿಣಿ ಜೈಲಿನಲ್ಲಿರುವ ಮಾನ್ಯತನ್ನ ರಿಲೀಸ್ ಮಾಡ್ಬಿಟ್ಟು ಹೊರಗಡೆ ಕರ್ಕೊ ಬಂದು ಅವರಿಬ್ರು ಭೇಟಿಯಾಗಿ ಮೀಟ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಇತ್ತ ಅವಳು ತನ್ನನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡು, ನೋಡಿ ನಾನು ಆ ಮನೆಗೆ ಅದೇ ನೀವು ಕರ್ಕೊ ಬಂದಿರುವ ಕೃಷ್ಣನ ಹೆಂಡತಿ ಆಗ್ಬಿಟ್ಟು ನಾನು ಆ ಮನೆಗೆ ಹೋಗಿರೋದೇ ನಿಮ್ ಮಗಳು ಚಾರುಲತಾ. ಅದೇ ಚಾರು ಮೇಲೆ ನಾನು ದ್ವೇಷನ ತೀರಿಸ್ಕೋಬೇಕು ಅಂತಾನೆ ನಾನು ಆ ಮನೆಗೆ ಹೋಗಿರೋದು ಅಂತ ಇತ್ತ ರುಕ್ಮಿಣಿ ಹೇಳ್ತಾ ಇರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಮಾನ್ಯತೆಗಂತೂ ತುಂಬಾನೇ ಶಾಕ್ ಆಗ್ತಾ ಇರತ್ತೆ. ಏನು, ನೀನು ನನ್ ಬೇಬಿ ಮೇಲೆ ದ್ವೇಷ ತೀರಿಸ್ಕೊಳ್ಳಕ್ಕೆ ಆ ಮನೆಗೆ ಹೋಗಿದ್ಯಾ ಅಂತ ಇತ್ತ ಮಾನ್ಯತೆ ಕೇಳ್ತಿರ್ಬೇಕಾದ್ರೆ, ಹೌದು ಹೌದು, ಆದ್ರೆ ನೀವು ಗಾಬರಿ ಪಡುವಂತದ್ ಏನು ಅಲ್ಲ. ನೋಡಿ, ನಾನು ನಿಮ್ ಮಗಳಿಗೆ ಜೀವಕ್ಕೇನು ಅಪಾಯ ಮಾಡೋದಿಲ್ಲ. ನೋಡಿ, ನಾನು ಚಾರು ಇದ್ದಾಳಲ್ಲ, ಅವಳು ಅವಳ ಗಂಡನ ಅದೇ ಪ್ರೀತಿಯ ಗಂಡ ರಾಮಚಾರಿನ ಅವಳು ಕಳ್ಕೊಂಡು ಅವಳು ವಿಧವೆ ಆಗ್ಬೇಕು. ಅವಳಿಗೆ ಒಂಟಿತನ ಅಂತಂದ್ರೆ ಏನು ಅಂತ ಗೊತ್ತಾಗ್ಬೇಕು. ಆ ನೋವನ್ನ ಅನುಭವಿಸ್ಬೇ ಬೇಕು ಅಂತಾನೆ ನಾನು ಆ ಮನೆಗೆ ಸೊಸೆಯಾಗಿ ಹೋಗಿರೋದು. ಆದ್ರೆ ನಾನು ಪ್ಲಾನ್ ಮಾಡುವಷ್ಟರಲ್ಲಿ ಈ ವಿಷಯ ಎಲ್ಲ ಮನೆಯವರಿಗೇನೆ ಗೊತ್ತಾಗ್ಬಿಟ್ಟು ನನ್ ಗಂಡ ಅದೇ ಕೃಷ್ಣ ಇದನ್ನಲ್ಲ, ಅವನು ಮತ್ತೆ ಪುನಃ ನನ್ನನ್ನ ಆ ಮನೆಯಿಂದನೇ ಈಚೆ ಕರ್ಕೊ ಬಂದ್ಬಿಟ್ಟ. ಇವಾಗ ಏನಾದ್ರಾಗ್ಲಿ ನನ್ಗೆ ಇವಾಗ ನಿಮ್ ವಿಷಯ ಗೊತ್ತಾಗಿದೆ, ಹಾಗಾಗಿ ನೀವು ನನ್ಗೇನಾದ್ರೂ ಹೆಲ್ಪ್ ಮಾಡ್ತೀರೇನೋ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನ ಜೈಲಿಂದ ರಿಲೀಸ್ ಮಾಡಿಸ್ಬಿಟ್ಟು ಹೊರಗಡೆ ಕರ್ಕೊ ಬಂದಿದ್ದೀನಿ. ಇವಾಗ ನೋಡಿ, ನಿಮ್ಗೂನು ಕೂಡ ಆ ಮನೆಯವ್ರ ಮೇಲೆ ಮತ್ತೆ ಆ ರಾಮಚಾರಿ ಮೇಲೆ ತುಂಬಾನೇ ದ್ವೇಷ ಇದೆ ಅಂತ ಗೊತ್ತಾಗಿದೆ. ಹಾಗಾಗಿ ನಾವಿಬ್ರು ಇವಾಗ ದ್ವೇಷ ಇರೋರು ಬೆಸ್ಟ್ ಫ್ರೆಂಡ್ಸ್ ಆಗ್ಬಿಟ್ಟು ನೋಡಿ ಇವಾಗ ನಾವಿಬ್ರು ಏನಾದ್ರೂ ಕೈ ಕೈ ಮಿಲಾಯಿಸ್ಬಿಟ್ಟು ನಮ್ಮಿಬ್ರು ದ್ವೇಷನ ತೀರಿಸ್ಕೊಂಡ್ಬಿಟ್ರೆ ನೋಡಿ ಇವಾಗ ನನ್ಗೆ ಬೇಕಾಗಿರೋದು ರಾಮಚಾರಿ ಪ್ರಾಣ, ನಿಮ್ಗೆ ಬೇಕಾಗಿರೋದು ಏನು, ನಿಮ್ ಮಗಳು ಚಾರು ಮತ್ತೆ ಪುನಃ ನಿಮ್ಗೆ ಆ ಮನೆಗೆ ಬಂದಿರೋದು. ಇವಾಗ ನಾವೇನಾದ್ರೂ ಶೇಕ್ ಹ್ಯಾಂಡ್ ಮಾಡ್ಬಿಟ್ಟು ನಮ್ ಪ್ಲಾನ್ಗೆ ನಾವಿಬ್ರು ಸಪೋರ್ಟಿವ್ ಆಗಿದ್ರೆ ಆಮೇಲೆ ನಮ್ ಪ್ಲಾನ್ ಎಲ್ಲ ಸಕ್ಸಸ್ ಆದ್ಮೇಲೆ ನಾವಿಬ್ರು ನಮ್ ದಾರಿಯಲ್ಲಿನೇ ನಾವಿಬ್ರು ಬೇರೆ ಬೇರೆ ಆಗಿನೇ ಹೋಗ್ಬೋದು ಬಾಯ್ ಅಂತ ಹೇಳ್ಬಿಟ್ಟು ಆಮೇಲೆ ನಾವು ಒಬ್ರಿಗೊಬ್ರು ಪರಿಚಯ ಇಲ್ದೇ ಇರೋ ತರನೇ ಲೈಫ್ ಲೀಡ್ ಮಾಡ್ಬೋದು ಅಂತ ಇತ್ತ ರುಕ್ಮಿಣಿ ತನ್ನ ಪ್ಲಾನ್ ಅನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರ್ಬೇಕಾದ್ರೆ ಇತ್ತ ಈ ವಿಷಯನೆಲ್ಲ ಕೇಳ್ಕೊಂಡು ಮಾನ್ಯತೆನಿಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟು, ವಾವ್ ಸೂಪರ್, ನೋಡು ಇಷ್ಟು ವರ್ಷದಿಂದ ನಾನು ಇದೊಂದು ಹ್ಯಾಂಡ್ಸಿಗೋಸ್ಕರನೇ ನಾನು ಕಾಯ್ತಾ ಇದ್ದೆ. ಇಷ್ಟು ವರ್ಷ ಆದ್ಮೇಲೆ ಆ ಹ್ಯಾಂಡ್ಸ್ ಇವಾಗ ನನ್ನನ್ನೇ ಹುಡ್ಕೊಂಡು ಬಂದಿದೆ ಅಂತಂದ್ರೆ ಅದನ್ನ ಈಸಿಯಾಗಿ ಬಿಟ್ಕೊಡುವಷ್ಟು ಮೂರ್ಖಳಲ್ಲ ನಾನು. ನೋಡು ಇವಾಗ ನಿನ್ ಪ್ಲಾನ್ ಏನಿದೆಯೋ ಅದಕ್ಕೆ ನಾನ್ ನಿನ್ಗೆ ಹೆಲ್ಪ್ ಮಾಡ್ತೀನಿ, ಇದರಿಂದ ನನ್ಗೂನು ಕೂಡ ಲಾಭ ಇದೆ. ಸೊ ಹಾಗಾಗಿ ನಾವಿನ್ನ ಬೆಸ್ಟ್ ಫ್ರೆಂಡ್ಸ್ ಆಗಿರೋಣ ಅಂತ ಇತ್ತ ಅವರಿಬ್ರು ಕೂಡ ಶೇಕ್ ಹ್ಯಾಂಡ್ ಮಾಡ್ಕೊಂಡು ತುಂಬಾನೇ ಖುಷಿಯಾಗಿರ್ತಾರೆ. ಇತ್ತ ಸರಿ ಇವಾಗ ನೋಡು ಹೇಗಿದ್ರು ಕೂಡ ಆ ಮನೆಯವರಿಬ್ರು ಆ ಮನೆಯವರು ವಿರುದ್ಧನೇ ಇವಾಗ ನಮ್ಗೆ ದ್ವೇಷ ಇರೋದು. ಇವಾಗ ನಿನ್ಗೆ ರಾಮಚಾರಿ ಮೇಲೇನೆ ದ್ವೇಷ ಇರೋದು, ನನ್ಗೂನು ಕೂಡ ಆ ರಾಮಚಾರಿ ಮೇಲೇನೆ ದ್ವೇಷ ಇರೋದು. ಸೊ ಇಬ್ರು ನಾವಿಬ್ರು ಸೇರ್ಕೊಂಡು ಆ ರಾಮಚಾರಿ ಕಥೆನ ಮುಗಿಸ್ಬಿಡೋಣ. ಆಗ ನನ್ ಬೇಬಿ ನನ್ಗೆ ವಾಪಸ್ ಸಿಕ್ಬಿಡ್ತಾಳೆ. ಇಷ್ಟು ವರ್ಷ ನಾನು ನನ್ ಬೇಬಿನ ನಾನು ಎಷ್ಟೊಂದು ಪ್ರೀತಿ ಮಾಡಿ ಮುದ್ದು ಮಾಡಿ ಸಾಕಿದ್ದೆ ಗೊತ್ತಾ? ಇವಾಗ ಅವಳು ರಾಮಚಾರಿನ ಮದ್ವೆ ಆಗ್ಬಿಟ್ಟು ನೀ ನನ್ ಅಮ್ಮನೇ ಅಲ್ಲ, ನನ್ಗೆ ನಿನ್ ಮೇಲೆ ಯಾವ್ದೇ ಫೀಲಿಂಗ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ನನ್ಗೆ ಅಂತ ಬೈದಿರೋದು ಅಲ್ಲದೆ ಇವಾಗ ಜೈಲಿಗೆನೆ ನನ್ನನ್ನ ಕಳಿಸ್ಬಿಟ್ಟು ನನಗೆ ನರ್ಕನೆ ತೋರಿಸ್ಬಿಟ್ಟಿದ್ದಾಳೆ ನೋಡಿ. ಇವಾಗ ಅದಕ್ಕೆಲ್ಲ ಆ ಮನೆಯವರು ಪನಿಷ್ಮೆಂಟ್ ಅನ್ನ ಅನುಭವಿಸ್ಲೇಬೇಕು. ಹಾಗಾಗಿ ಇದ್ರಲ್ಲಿ ನಾನು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋ ಮಾತೇ ಇಲ್ಲ ಅಂತ ಇದ್ದ ಮಾನ್ಯತೆ ಹೇಳ್ತಿರ್ಬೇಕಾದ್ರೆ, ಹೌದು ಆ ಮನೆಯವ್ರ ಮೇಲೆ ಎಸ್ಪೆಷಲಿ ನನ್ಗೆ ರಾಮಚಾರಿ ಮೇಲಂತೂ ತುಂಬಾನೇ ದ್ವೇಷ ಇದೆ. ಹಾಗಾಗಿ ನಾನಿವತ್ತು ಏನಾದ್ರೂ ಪ್ಲಾನ್ ಮಾಡ್ಬಿಟ್ಟು ಆ ರಾಮಚಾರಿನ ಸಾಯಿಸ್ಲೇಬೇಕು ಅಂತ ಇಬ್ರು ಮಾತಾಡ್ಕೊಂತ ಇರ್ತಾರೆ. ಇನ್ನ ಒಂದ್ ಕಡೆ ಚಾರು ಹೊರಗಡೆ ನಿಂತ್ಕೊಂಡು, ಛೇ ನಾನು ನಾನು ಯಾವತ್ತೂ ರಾಮಚಾರಿ ಆಫೀಸಿಗೆ ಹೋಗ್ತಾ ಇರ್ಬೇಕಾದ್ರೆ ನಾನು ಅವನ ಎದುರುಗಡೆ ಬಂದೇನೆ ಅವನ ಆಫೀಸ್ಗೆ ಹೋಗೋದು. ಆದ್ರೆ ಇವತ್ತು ಅವನು ಗಡಿಬಿಡಿಯಲ್ಲಿ ನನ್ಗೆ ಎದುರುಗಡೆ ಕರ್ದೇ ಇಲ್ಲ, ಅವನು ಹಾಗೇನೆ ಹೋಗ್ಬಿಟ್ಟ. ಛೇ ಇನ್ನ ಏನು ಕೆಟ್ಟದಾಗುತ್ತೋ ಅನಾಹುತ ಆಗುತ್ತೋ ಅಂತ ಚಾರು ಅಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಇತ್ತ ಒಳಗಡೆಯಿಂದ ಚಾರು ಚಾರು ಅಂತ ಹೇಳ್ಕೊಂಡು ಜಾನಕಮ್ಮ ಕರಿತಿರ್ಬೇಕಾದ್ರೆ ಹಾ ಬಂದೆ ಅತ್ತಮ್ಮ ಅಂತ ಹೇಳ್ಕೊಂಡು ಒಳಗಡೆ ಹೋಗ್ತಾಳೆ. ಇತ್ತ ಚಾರು ಸಪ್ಪಗಿರೋದನ್ನ ನೋಡ್ಬಿಟ್ಟು ಜಾನಕಮ್ಮ ಅವಾಗ ಏನಾಯ್ತಮ್ಮ ಚಾರು, ಯಾಕೆ ಇಷ್ಟೊಂದು ಸಪ್ಪಗಿದೆ, ಮುಖ ಚಿಕ್ಕದಾಗಿದೆಯಲ್ಲ ಅಂತ ಕೇಳ್ತಿರ್ಬೇಕಾದ್ರೆ ಅದು ಅತ್ತಮ್ಮ ಏನಾಯ್ತು ಗೊತ್ತಾ, ನಿಮ್ಗೇನೋ ಗೊತ್ತಲ್ಲ ಅತ್ತಮ್ಮ, ರಾಮಚಾರಿ ಯಾವತ್ತೂ ಡೈಲಿ ಆಫೀಸ್ಗೆ ಹೋಗ್ಬೇಕಾದ್ರೆ ನಾನು ಅವನ್ ದಾರಿಗೆ ಎದುರುಗಡೆ ಬಂದ್ಮೇಲೆನೆ ಅವನು ಆಫೀಸ್ಗೆ ಹೋಗೋದಲ್ವಾ, ಇವತ್ತು ಅವನು ನನ್ಗೆ ಕರೆಯೋದನ್ನ ನೆನ್ಪೇನೆ ಮಾಡಿಲ್ಲ ಅತ್ತಮ್ಮ, ಹಾಗೆ ಅವನು ಮರೆತ್ಬಿಟ್ಟು ಹೊಸ್ತಿಲು ಕೂಡ ದಾಟ್ಬಿಟ್ಟ. ನಾನ್ ಆಮೇಲೆ ಕೇಳಿದಕ್ಕೇನೆ ಏನಾಗಲ್ಲ ಮೇಡಮ್, ಇವತ್ತು ಒಂದಿನ ತಾನೇ ನನ್ಗೆ ಇವತ್ತು ಮರ್ತೋಯ್ತು ಅಂತ ಹೇಳ್ಬಿಟ್ಟು ಅವನು ಹಾಗೆ ಆಫೀಸ್ಗೆ ಹೋದ ಅತ್ತಮ್ಮ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಅಷ್ಟೇ ತಾನೇ, ಇದೆಲ್ಲ ಚಿಕ್ಕ ವಿಷಯ ಕಣಮ್ಮ, ಇದಕ್ಕೆ ಯಾಕೆ ನೀನ್ ಇಷ್ಟೊಂದು ಸಪ್ಪಗಿದ್ಯಾ, ಅವನಿಗೆ ಇವತ್ತು ಮೋಸ್ಟ್ಲಿ ಏನ್ ಅರ್ಜೆಂಟ್ ಇತ್ತೋ ಏನೋ, ಹಾಗಾಗಿ ಇವತ್ತು ಒಂದಿನ ಮರ್ತೋಗಿದ್ದಾನೆ ಅಷ್ಟೇ ಅಂತ ಇತ್ತ ಜಾನಕಮ್ಮ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅತ್ತೆಮ್ಮ ಇದೆಲ್ಲ ನಿಮ್ಗೆ ಚಿಕ್ಕ ವಿಷಯ ಅಂತ ಅನ್ನಿಸ್ತಾ ಇರ್ಬಹುದು, ಆದ್ರೆ ನನ್ಗೇನೋ ಅನ್ನಿಸ್ತಾ ಇದೆ ಅತ್ತೆಮ್ಮ, ಒಳ ಮನ್ಸು ಇದೆಯಲ್ವಾ ಅದು ಅನ್ನಿಸ್ತಾ ಇದೆ, ಇವತ್ತು ರಾಮಚಾರಿಗೆ ಏನೋ ತುಂಬಾನೇ ಕೆಟ್ಟದಾಗತ್ತೆ ಅಂತ ನನ್ಗೆ ಯಾಕೋ ತುಂಬಾನೇ ಒಂಥರ ಆತಂಕ ಆಗ್ತಾ ಇದೆ ಅಂತ ಇತ್ತ ಚಾರು ಹೇಳ್ತಿರ್ಬೇಕಾದ್ರೆ, ಅದೆಲ್ಲ ನಿನ್ ಭ್ರಮೆ ಕಣಮ್ಮ ಚಾರು, ನೋಡು ಇವತ್ತುನು ಡೈಲಿ ಹೋಗೋ ಹಾಗೆ ನೀನ್ ಇವತ್ತು ಅಡ್ಡ ಬಂದಿಲ್ಲ ಅಲ್ವಾ, ಹಾಗಾಗಿ ನಿನ್ಗೆ ಅದು ಬೇರೆ ನಿನ್ನೆ ಅವನ್ ತಲೆಯಲ್ಲಿ ಎರಡ್ ಸುಳಿದು ನೀನು ಅದು ಎಲ್ಲ ಯೋಚನೆ ಮಾಡ್ತಿದ್ಯಲ್ವಮ್ಮ, ಹಾಗಾಗಿ ನಿನ್ಗಿವತ್ತು ಅದನ್ನೆಲ್ಲ ಮನ್ಸಲ್ಲಿ ಯೋಚನೆ ಮಾಡ್ಕೊಂಡು ಏನೇನೋ ಅಂತ ಅನಿಸ್ತಾ ಇದೆ ನೋಡು, ಆತರ ಎಲ್ಲ ಏನೂ ಆಗಲ್ಲ, ನೀನ್ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ. ಅವನು ಆರಾಮಾಗಿ ಆಫೀಸ್ಗೆ ಹೋಗ್ಬಿಟ್ಟು ಕೆಲ್ಸ ಮುಗಿಸ್ಕೊಂಡು ಸಂಜೆ ಮನೆಗೆ ಆರಾಮವಾಗಿ ವಾಪಸ್ ಬರ್ತಾನೆ, ಹೋಗ್ಬಿಟ್ಟು ಕೆಲ್ಸ ಎಲ್ಲ ನೋಡ್ಕೊಂಡು ನೀನ್ ಇದ್ರ ಬಗ್ಗೆ ನೀ ಯೋಚನೆ ಮಾಡ್ಕೊಂಡು ಇರ್ಬೇಡ ಅಂತ ಹೇಳ್ಕೊಂಡು ಇತ್ತ ಚಾರುನ ಜಾನಕಮ್ಮ ಸಮಾಧಾನ ಮಾಡ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ರಾಮಚಾರಿ ಆಫೀಸ್ಗೆ ಇನ್ನೇನು ರೀಚ್ ಆಗ್ಬೇಕು ಅನ್ನೋಷ್ಟ್ರಲ್ಲಿ ಅವಾಗ ಅಲ್ಲಿಗೆ ಅವರಿಗೆ ಜಯಸಿಂಹ ಕಾಲ್ ಮಾಡ್ಬಿಟ್ಟು, ಹಲೋ ಸರ್ ರಾಮಚಾರಿ ಅವರೇ, ನಾನು ಜಯಸಿಂಹ ಅಂತ ಅಂತ ಹೇಳ್ತಿರ್ಬೇಕಾದ್ರೆ, ಹಾ ಗೊತ್ತಾಯ್ತು ಸರ್ ಅಂತ ಈತ ರಾಮಚಾರಿ ಹೇಳ್ತಿರ್ತಾನೆ. ಅದೇ ನಿನ್ನೆ ನಾವು ಮೀಟ್ ಆಗ್ಬೇಕು ಅಂತ ಹೇಳಿದ್ನಲ್ಲ, ನಾನ್ ಇಲ್ಲಿ ಇವಾಗ ನಂದು ಕೆಫೆ ಕಾಫಿಯಲ್ಲಿ ಬಂದ್ಬಿಟ್ಟು ಕಾಯ್ತಾ ಇದ್ದೀನಿ, ನೀವ್ ಎಲ್ಲಿದ್ದೀರಾ ರಾಮಚಾರಿ ಅವರೇ ಅಂತ ಈತ ಜಯಸಿಂಹ ಕೇಳ್ತಿರ್ಬೇಕಾದ್ರೆ, ಹಾ ಸರ್ ನಾನು ಕೂಡ ಬಂದೆ, ನೀವು ನಿನ್ನೆ ಹೇಳಿರೋದು ನನ್ಗೆ ನೆನ್ಪಿದೆ ಸರ್ ಅಂತ ಈತ ರಾಮಚಾರಿ ಹೇಳ್ತಿರ್ಬೇಕಾದ್ರೆ, ಹಾ ಒಳ್ಳೇದು ಒಳ್ಳೇದು ಸರ್ ಬನ್ನಿ, ನಾನು ಇಲ್ಲೇನೆ ಕಾಯ್ತಾ ಇದ್ದೀನಿ, ಇದು ನಮ್ದೇನೆ ಕಾಫಿ ಡೇ ಅಂತ ಇತ್ತ ಜಯಸಿಂಹ ಹೇಳ್ತಾ ಇರ್ಬೇಕಾದ್ರೆ, ಆಗ್ಲಿ ಸರ್ ಬಂದೆ, ಇನ್ನ ಒಂದ್ ಎರಡೇ ಎರಡ್ ನಿಮಿಷ ಅಂತ ಹೇಳ್ಕೊಂಡು ಈತ ರಾಮಚಾರಿ ಜಯಸಿಂಹನ ಮೀಟ್ ಆಗೋಕಂತ ಅದೇ ಕೆಫೆ ಕಾಫಿಗೆ ಬರ್ತಾ ಇರ್ತಾನೆ. ಆಗ ಅವರಿಬ್ರು ಮೀಟ್ ಆಗ್ತಾರೆ. ಏನ್ ಸರ್ ಮಾ ಏನು ಅರ್ಜೆಂಟ್ ಆಗಿ ಮಾತಾಡ್ಬೇಕು ಅಂತ ಹೇಳಿದ್ರಲ್ಲ, ಏನ್ ವಿಷಯ, ನಿಮ್ ಮಗಳು ಇವಾಗ ಹೇಗಿದ್ದಾಳೆ ಅಂತ ಈತ ರಾಮಚಾರಿ ಕೇಳ್ತಿರ್ಬೇಕಾದ್ರೆ, ಹಾ ನನ್ ಮಗಳು ಇವಾಗ ತುಂಬಾನೇ ಆರಾಮಾಗಿದ್ದಾಳೆ, ಅದೇ ನಿಮ್ಗೆ ನನ್ ಮಗಳನ್ನ ಕಾಪಾಡಿರೋ ಕಾಪಾಡಿರೋದಕ್ಕೆ ತುಂಬಾನೇ thanks ಅಂತ ಈತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಪರವಾಗಿಲ್ಲ ಬಿಡಿ ಸರ್, ಮೊನ್ನೆ ಹಾಸ್ಪಿಟಲ್ ಅಲ್ಲೂ ಕೂಡ thanks ಹೇಳಿ ಆಯ್ತಲ್ಲ, ಇನ್ನ ಎಷ್ಟೇ ಸರಿ thanks ಹೇಳ್ತೀರಾ ಸರ್, ನಿಮ್ ಮಗಳ ಜಾಗದಲ್ಲಿ ಬೇರೆ ಯಾರೇ ಇದ್ರೂ ಕೂಡ ನಾನು ಇಂಥದೇ ಕೆಲಸ ಮಾಡ್ತಾ ಇದ್ದೆ ಅಂತ ಈತ ರಾಮಚಾರಿ ಹೇಳ್ತಾ ಇರ್ಬೇಕಾದ್ರೆ, ನಿಮ್ದು ತುಂಬಾನೇ ದೊಡ್ಡ ಮನ್ಸು ಸರ್, ಅದಕ್ಕೆ ನಾ ನನ್ ಮಗಳು ನಿಮ್ಮನ್ನ ಇಷ್ಟಪಟ್ಟಿರೋದು ಅಂತ ಈತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ, ಈತ ರಾಮಚಾರಿಗೆ ಒಂದ್ ಕ್ಷಣ ಶಾಕ್ ಆಗ್ಬಿಟ್ಟು ಸರ್ ಏನಂದ್ರಿ ಅಂತ ಈತ ರಾಮಚಾರಿ ಕೇಳ್ತಾ ಇರ್ಬೇಕಾದ್ರೆ, ಹಾ ಸರ್ ಅದು ಏನಿಲ್ಲ ಏನಿಲ್ಲ, ನನ್ ಮಗಳಿದಾಳಲ್ವಾ, ನನ್ ಮಗಳಿಗೆ ನೀವ್ ಅಂತಂದ್ರೆ ತುಂಬಾನೇ ಇಷ್ಟ ಆಗ್ಬಿಟ್ಟಿದೀರಾ, ಅಲ್ಲಿ ಅಷ್ಟು ಜನ ನೋಡ್ಕೊಂಡು ನಿಂತ್ಕೊಂಡಿದ್ರು ಅವರಲ್ಲಿ ನೀವು ಬಂದು ನನ್ ಮಗಳನ್ನ ಕಾಪಾಡಿದ್ರಲ್ವಾ, ಹಾಗಾಗಿ ನನ್ ಮಗಳಿಗೆ ನೀವು ತುಂಬಾನೇ ಇಷ್ಟ ಆಗ್ಬಿಟ್ಟಿದೀರಾ ಅಂತ ಜಯಸಿಂಹ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅಂತದ್ ಏನಿದೆ ಸರ್, ಅವರೆಲ್ಲ ಕೇಸ್ ಆಗುತ್ತೆ ಅದು ಇದು ಅಂತ ಹೇಳ್ಕೊಂಡು ತುಂಬಾನೇ ಭಯ ಪಡ್ಕೊಂಡಿದ್ರು, ಆದ್ರೆ ಅದೆಲ್ಲ ಆಮೇಲೆ ಅಲ್ವಾ ಸರ್, ಇವಾಗ ಒಂದ್ ಒಬ್ರದ್ದು ಪ್ರಾಣನ ಅಪಾಯದಲ್ಲಿರುವಾಗ ನಾವು ನೋಡ್ಕೊಂಡು ನಿಂತ್ಕೊಳ್ಳೋದ್ಕಿಂತ ಅವರನ್ನು ಕಾಪಾಡೋದು ತುಂಬಾನೇ ಮುಖ್ಯವಾಗುತ್ತಲ್ವಾ ಸರ್ ಅಂತ ಸಮಯದಲ್ಲಿ, ಹಾಗಾಗಿ ನಾನು ಆ ಕೆಲಸ ಅಷ್ಟೇ ಮಾಡ್ದೆ ಅಂತ ಇತ್ತ ರಾಮಚಾರಿ ಹೇಳ್ತಾ ಇರ್ಬೇಕಾದ್ರೆ, ನಿಮ್ದು ತುಂಬಾನೇ ದೊಡ್ಡ ಗುಣ ಸರ್ ಅಂತ ಇತ್ತ ಜಯಸಿಂಹ ಹೇಳ್ತಾ ಇರ್ತಾರೆ. ಸರ್ ಅದು ನೀವ್ ಇವಾಗ ನಮ್ಮನ್ನ ಬರಕ್ ಯಾಕೆ ಸರ್ ಹೇಳಿರೋದು ಅಂತ ಇತ್ತ ರಾಮಚಾರಿ ಕೇಳ್ತಿರ್ಬೇಕಾದ್ರೆ, ಹಾ ಹೇಳ್ತೀನಿ ಸರ್, ನಾನು ಆ ವಿಷಯನ ಬಿಟ್ಬಿಟ್ಟು ಬೇರೆ ಇನ್ನೇನೇನೋ ಮಾತಾಡ್ತಾ ಇದ್ದೀನಿ ಅಂತ ಜಯಸಿಂಹ ಇತ್ತ ರಾಮಚಾರಿ ಹತ್ರ ತನ್ ಮಗಳು ರಾಮಚಾರಿನ ಪ್ರೀತಿಸ್ತಾ ಇರೋ ವಿಷಯನ ಹೇಳ್ಬೇಕು ಅಂತ ಅವನು ರೆಡಿ ಆಗ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ರುಕ್ಕು ಹೇಳ್ತಾಳೆ ಮಾನ್ಯತಾ ಹತ್ರ, ನೀವು ನನ್ ಜೊತೆಗೇನೆ ನೀವು ಪ್ಲಾನ್ ಅಲ್ಲಿ ನನ್ ಪ್ಲಾನ್ ಅಲ್ಲಿ ಇನ್ವಾಲ್ವ್ ಆಗ್ತೀರಾ, ನನ್ಗೆ ಹೆಲ್ಪ್ ಮಾಡ್ತೀರಾ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಕೊನೆಗೂ ನೀವು ನನ್ಗೆ ಹೆಲ್ಪ್ ಮಾಡಕ್ ಒಪ್ಕೊಂಡ್ರಲ್ಲ, ತುಂಬಾನೇ thanks ಮಾನ್ಯತಾ ಅವ್ರೆ ಅಂತ ಇತ್ತ ರುಕ್ಕು ಹೇಳ್ತಿರ್ಬೇಕಾದ್ರೆ, ಅದ್ರಲ್ಲಿ ಏನಿದೆ ಇವತ್ತು ನೋಡು, ಇವ ನನ್ಗೆ ನನ್ಗೊಂದು ಯಾರಾದ್ರೂ ಹೆಲ್ಪ್ ಮಾಡೋರು ಸಿಗ್ತಾರಂತ ನಾನು ಕಾಯ್ಕೊಂಡಿದ್ದೆ, ಫೈನಲಿ ಅದು ನೀ ನನ್ಗೆ ಸಿಕ್ಬಿಟ್ಟಿದ್ಯಲ್ವಾ, ಅದಕ್ಕೋಸ್ಕರ ನನ್ಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಇತ್ತ ಮಾನ್ಯತೆ ಹೇಳ್ತಿರ್ತಾಳೆ. ಅದ್ ಸರಿ ಇವಾಗ ಮುಂದಿನ ಪ್ಲಾನ್ ಏನ್ ಮಾಡೋಣ ಅಂತ ಇತ್ತ ರುಕ್ಕು ಕೇಳ್ತಿರ್ಬೇಕಾದ್ರೆ, ಅದ್ರ ಬಗ್ಗೆ ನೀನ್ ಯೋಚನೆ ಮಾಡ್ಬೇಡ, ಅದನ್ನೆಲ್ಲ ನಾನ್ ನೋಡ್ಕೊಂತೀನಿ, ನೋಡು ನನ್ಗೆ ತುಂಬಾನೇ ಜನರದ್ದು ಪರಿಚಯ ಇದೆ, ಆ ರಾಮಚಾರಿಗೆ ಎಂತ ಗತಿ ಕಾಣಿಸ್ತೀನಿ ಅಂತ ನೋಡ್ತಾ ಇರು, ಜಸ್ಟ್ ನೀ ನನ್ಗೆ ನಾನ್ ಏನೇನ್ ಹೇಳ್ತೀನೋ ನೀನ್ ಆ ತರ ನನ್ಗೆ ಹೆಲ್ಪ್ ಮಾತ್ರ ಮಾಡಿದ್ರೆ ಸಾಕು, ಮುಂದಿನದೆಲ್ಲ ನಾನ್ ಮಾಡ್ತೀನಿ ಅಂತ ಹೇಳ್ಕೊಂಡು ಇತ್ತ ಮಾನ್ಯತಾ ರುಕ್ಕು ಹತ್ರ ತನ್ನ ಪ್ಲಾನ್ ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾಳೆ ರಾಮಚಾರಿ ಕತೆನ ಮುಗಿಸ್ಬೇಕು ಅಂತ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.